ಹಲೋ ಎವ್ರಿವನ್, ಇವತ್ತಿನ ದಿವಸ ನಾವು ಟೈಮ್ ಟೇಬಲ್ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಈ ಟೈಮ್ ಟೇಬಲ್ ಬಂದುಬಿಟ್ಟು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗಾಗಿ ಫ್ರೀ ಕೋಚಿಂಗ್, I A S ಎಕ್ಸಾಮ್ಗೆ ಫ್ರೀ ಕೋಚಿಂಗ್ ಇರುವಂಥದ್ದು. ಆರುನೂರು ಜನಗಳಿಗೆ ಫ್ರೀ ಕೋಚಿಂಗ್ ಇದೆ. ಇದು ಬಂದುಬಿಟ್ಟು ಫೋರ್ ಹಂಡ್ರೆಡ್ ಎಸ್ ಸಿ ಸ್ಟೂಡೆಂಟ್ಗೆ, ಟೂ ಹಂಡ್ರೆಡ್ ಎಸ್ ಟಿ ಸ್ಟೂಡೆಂಟ್ಗೆ, schedule caste, schedule tribes, two hundred schedule tribes, four hundred schedule caste, ಓಕೆನಾ? ಸೊ ಈ ಎಕ್ಸಾಮ್ನ ಸಾಮಾನ್ಯ ಅಧ್ಯಯನ ಪತ್ರಿಕೆ ಸಾಮಾನ್ಯ ಅಧ್ಯಯನ ಪತ್ರಿಕೆ ಎರಡೂ ಕೂಡ ಒಂದೇ ಹಾಕಿದ್ದಾರೆ. ಸೊ ಅಂದರೆ ಒಂದೇ ಎಕ್ಸಾಮ್ ಇರೋದು ಅನಿಸುತ್ತೆ. Two thirty to four thirty ಇರುತ್ತೆ, ಟೂ ಅವರ್ಸ್ ಎಕ್ಸಾಮ್ ಇರುತ್ತೆ. ಹಾಗೆಯೇ ಇದು ಸಿಲೆಬಸ್ಸು ನೋಡಿ, just fourteen thousand eight hundred and twenty seven members ಮಾತ್ರ ಅಪ್ಲೈ ಮಾಡಿದ್ದಾರೆ. ಸಿಕ್ಸ್ ಹಂಡ್ರೆಡು ಪೋಸ್ಟ್ ಇದೆ, ಅಂದರೆ ಕೋಚಿಂಗ್ ಕ್ಲಾಸಸ್ಸಲ್ಲಿ ಪ್ರವೇಶ ಇದೆ. ನೋಡಿ ಫ್ರೆಂಡ್ಸ್, ಎಂಥ ಒಳ್ಳೆ ಅವಕಾಶ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗೆ, ಮಿಸ್ ಮಾಡಬೇಡಿ, ಹೋಗಿ ಬರೀರಿ. ಏನಿಲ್ಲ ಅಂದರೂ ಸಿಕ್ಕೇ ಸಿಗುತ್ತೆ ಆರಾಮಾಗಿ, ಯಾಕಂದರೆ ಪೈಪೋಟಿ ತುಂಬ ಕಡಿಮೆ ಇದೆ. Okay friends, all the best, thank you, bye bye. ಹಾಗೆಯೇ ನೆಗೆಟಿವ್ ಮಾರ್ಕ್ ಕೂಡ ಇಲ್ಲ, ಇದು positive. Okay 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 fine, bye bye.